Wow, dragon fruits! S, ಒಂದೊಳ್ಳೆಯ ಹೆಲ್ತ್ ಬೆನಿಫಿಟ್ಸ್ ಕೊಡುವಂತಹ dragonfruits daily 20 gram ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭ ಇದೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಡ್ರ್ಯಾಗನ್ ಫ್ರೂಟ್ಸಲ್ಲಿ ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ನಮ್ಮ ಬಾಡಿಯಲ್ಲಿ ಬರುವಂತಹ ಬ್ಯಾಕ್ಟೀರಿಯಾಗಳನ್ನು ತಡೆಗಟ್ಟಿ ಕ್ಯಾನ್ಸರ್ನಂತಹ ರೋಗಗಳನ್ನು ಬರದಾಗೆ ತಡೆಗಟ್ಟೋಕೆ ಡ್ರ್ಯಾಗನ್ ಫ್ರೂಟ್ಸ್ ಹೆಲ್ಪ್ ಮಾಡುತ್ತೆ. ಎಲ್ಲ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ಶಾಪ್ನಲ್ಲಿ ನೀವು ನೋಡಿರ್ಬೋದು ಡ್ರ್ಯಾಗನ್ ಫ್ರೂಟ್ಸ್. ಇದು ಡಿಫ್ರೆನ್ಸ್ ಕಲರ್ ಅಲ್ಲಿ ಬರುತ್ತೆ, yellow, pink, white and red fruits ಅಲ್ಲಿ ಧಾರಾಳವಾಗಿ ವೈಟಮಿನ್ ಸಿ ಕಂಟೆಂಟ್ ಇರೋದ್ರಿಂದ ಇದನ್ನ ಡೈಲಿ 20 ಗ್ರಾಮ್ ನಾವು ಸೇವಿಸೋದ್ರಿಂದ ನಮ್ಮ ಸ್ಕಿನ್ ಅನ್ನ ಬ್ರೈಟನಿಂಗ್ ಮಾಡುತ್ತೆ, ಹಾಗೆಯೇ ನಮ್ಮ ಸ್ಕಿನ್ ಅನ್ನ ಯಂಗ್ ಆಗಿ ಇಡೋಕೆ ಹೆಲ್ಪ್ ಮಾಡುತ್ತೆ.
Dragon
ಅಂದ್ರೆ ಮುಖದಲ್ಲಿ ನೆರಿಗೆಗಳು ಬರದಾಗೆ ನಮ್ಮ ಮುಖವನ್ನ ಯಂಗ್ ಆಗಿ ಇಡೋಕಂತೂ ಇದನ್ನ ಜಸ್ಟ್ 20 ಗ್ರಾಮ್ನಷ್ಟು ಡೈಲಿ ಕನ್ಸ್ಯೂಮ್ ಮಾಡಿ.
ಇದೆಲ್ಲ
ನಾನು ಹೇಳ್ತಾ ಇಲ್ಲ, ಸೈಂಟಿಫಿಕಲಿ ಪ್ರೂವನ್ ಆಗಿರುವಂತದ್ದು ಇಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡಿ.
ಇನ್ನು
ಕೆಲವರಿಗಂತೂ ಡೈಲಿ ಲೈಫ್ ಸ್ಟೈಲ್ ಚೇಂಜ್ ಆಗಿರ್ಬೋದು ಅಥವಾ ಹೋಟೆಲ್ ಫುಡ್ನಲ್ಲಿ ಆಗಿರ್ಬೋದು, ಜೀರ್ಣಕ್ರಿಯೆ ಆಗದೇ ಇರುವಂಥವರಿಗೆ ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಅನ್ನ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಆಗೋಕೆ ಹೆಲ್ಪ್ ಮಾಡುತ್ತೆ.
ಇನ್ನು ಈ ಫ್ರೂಟ್ಸ್ ಅಲ್ಲಿ ಒಮೆಗಾ 3 and omega 9
content ಇರೋದ್ರಿಂದ ಹಾರ್ಟ್ ಹೆಲ್ತ್ ಅನ್ನ ಕಾಪಾಡುತ್ತೆ. ಇನ್ನು ಕೂದಲು ಉದುರುವ ಸಮಸ್ಯೆ ಇರುವವರಿಗಂತೂ ಇದು ಹೇರ್ ಇಶ್ಯೂಸ್ ಅನ್ನ ಕಡಿಮೆಗೊಳಿಸೋಕಂತೂ ಬೆಸ್ಟ್, ಬೆಸ್ಟ್, ಬೆಸ್ಟ್. ಹಾಗೆಯೇ dragon fruits magnesium rich fruits. ಇದು ಓಲ್ಡ್ ಏಜ್ ಅಲ್ಲಿ ಬರುವಂತಹ ಬೋನ್ಸ್ ಪೇನ್ ಅನ್ನ ಕಡಿಮೆಗೊಳಿಸಿ ನಮ್ಮ ಬೋನ್ಸ್ ಸ್ಟ್ರೆಂತ್ ಅನ್ನ ಇನ್ಕ್ರೀಸ್ ಮಾಡುತ್ತೆ. ಇನ್ನು ಏನಾದ್ರೂ ಬೋನ್ಸ್ ಇಂಜುರೀಸ್ ಎಲ್ಲ ಇದ್ರೆ ಅದನ್ನ ಕಡಿಮೆಗೊಳಿಸೋಕೆ ಕೂಡ ಇದು ಹೆಲ್ಪ್ ಮಾಡುವಂತ.
ಇದರಲ್ಲಿ
vitamin A and beta carotene ಅಂಶ ಇರೋದ್ರಿಂದ ನಮ್ಮ I site ಅನ್ನ ಕಾಪಾಡುತ್ತೆ. ಡೈಲಿ 3 ಮಿಲಿಗ್ರಾಮ್ ಇಂದ 6 ಮಿಲಿಗ್ರಾಮ್ ತನಕ ಬೀಟಾ ಕೆರೋಟಿನ್ ಇರುವಂತಹ ಫ್ರೂಟ್ಸ್ ಅನ್ನ ಸೇವಿಸೋದ್ರಿಂದ ನಮ್ಮ ಕಣ್ಣಿನ ಹೆಲ್ತ್ ಅನ್ನ ಕಾಪಾಡೋಕೆ ಹೆಲ್ಪ್ ಮಾಡುತ್ತೆ.
ಇನ್ನು
ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ ಇದರಲ್ಲಿ ಧಾರಾಳವಾಗಿ ಐರನ್ ಎಫಿಷಿಯನ್ಸಿ ಇರೋದ್ರಿಂದ ಪ್ರೆಗ್ನೆನ್ಸಿ ವುಮೆನ್ಸ್ಗೆ ಬೇಕಾದಂತಹ ಪೋಷಕಾಂಶಗಳನ್ನು ದೊರಕೋಕಂತೂ ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಒಂದೊಳ್ಳೆಯ ಎತ್ತಿದ ಕೈ ಅಂತ ಹೇಳ್ತೀನಿ. ಹಾಗೆಯೇ ಇವಾಗ ಇದನ್ನು ತಿಂತೀನಿ. ಇನ್ನು ಇದರ ಸಿಪ್ಪೆಯನ್ನು ಏನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಎಸ್, ಡ್ರ್ಯಾಗನ್ ಫ್ರೂಟ್ಸ್ನ ಸಿಪ್ಪೆ ಇದನ್ನಂತೂ ಸಿಕ್ಕಿದ್ರೆ ಬಿಡಲೇಬೇಡಿ. 7 ಡೇಸ್ ತನಕ ಇದನ್ನ ಫ್ರಿಡ್ಜ್ನಲ್ಲಿ ಅಂದ್ರೆ ನಿಮ್ಮ ಸ್ಕಿನ್ ಅಲ್ಲಿ ಏನಾದ್ರೂ ಡ್ಯಾಮೇಜ್ ಬರ್ತಾ ಇದೆ, ಪಿಂಪಲ್ಸ್ ಬಂದು ಮಾರ್ಕ್ಸ್ ಆಗೇನೆ ಇದೆ ಅಂದ್ರೆ ನಿಮಗೆ ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ನ ಸ್ಕಿನ್ ಇಂದ ಮಸಾಜ್ ಮಾಡೋದ್ರಿಂದ ವಿದಿನ್ 15 ಟು 20 ಡೇಸ್ ಅಲ್ಲೇ ನಿಮ್ಮ ಸ್ಕಿನ್ ಅಂತೂ ಚೆನ್ನಾಗಾಗುತ್ತೆ.
ಯಾಕೆ
ಹಾಗೇನೆ ಕ್ಲಿಯರ್ ಸ್ಕಿನ್ ಸಿಗೋಕಂತೂ ಹೆಲ್ಪ್ ಮಾಡುತ್ತೆ. ಡ್ರ್ಯಾಗನ್ ಫ್ರೂಟ್ಸ್ನ ಸಿಪ್ಪೆ ಅಂತೂ ಸಾಫ್ಟ್ ಆ್ಯಂಡ್ ಸ್ಮೂತ್ ಇದೆ. ಇದನ್ನು ನಾವು ಯೂಸ್ ಮಾಡಿಕೊಂಡು ನಮ್ಮ ಫೇಸನ್ನು ಮಸಾಜ್ ಮಾಡೋದ್ರಿಂದ ನಮ್ಮ ಫೇಸ್ನಲ್ಲೂ ಕೂಡ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇದರಿಂದ ನಮ್ಮ ಸ್ಕಿನ್ ಅಂತೂ ವ್ರಿಂಕಲ್ಸ್ ಬರದಾಗೆ ನಮ್ಮ ಸ್ಕಿನ್ನನ್ನು ಯಂಗ್ ಆಗಿಡೋಕೆ ಹೆಲ್ಪ್ ಮಾಡುತ್ತೆ. ನಾವೆಷ್ಟು ನಮ್ಮ ಸ್ಕಿನ್ ಕೇರ್ ಮಾಡಿಕೊಂಡ್ರು ಕೂಡ ನಾವು ಕ್ರೇವಿಂಗ್ಸ್ ಅಂತೂ ಕಡಿಮೆ ಆಗೋದಿಲ್ಲ. ಡೈಲಿ ಏನಾದರೂ ಆಯಿಲಿ ಫುಡ್ ತಿಂತಾ ಇರ್ತೀವಿ. ಇದರಿಂದಂತೂ ನಮಗೆ ಪಿಂಪಲ್ಸ್ ಬರೋದಂತೂ pimples marks remove ಮಾಡೋಕ್ಕಂತೂ ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಸ್ಕಿನ್ ಹೆಲ್ಪ್ ಮಾಡುತ್ತೆ.
Pimples and
ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದರೆ like, share, subscribe. Thank you, bye dears.